अस्सलाम दोस्तों, मैं हूं Mahmood Shah Indian Rural Fishing से। Welcome to my channel दोस्तों. ನಾನು ಮೆಹಮೂದ್ ಶಾ ಅಂತ, Indian Rural Fishing from YouTube channel. ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ಮೀನದ ಬೇಟೆಗೆ ಬಂದಿದ್ದೇನೆ. ಇವತ್ತು ಹಿಂದೆ ಕಾಣ್ತಾ ಇರುವುದು ಕೃಷ್ಣ ರಿವರ್ ಅಂತ. ಆ ಕೃಷ್ಣ ಹೊಳಿಗೆ ನಾನು ಇವತ್ತು ಬೇಟೆ ಆಡಕ್ಕೆ ಬಂದಿದ್ದೇನೆ. ನೋಡೋಣ ಫ್ರೆಂಡ್ಸ್, ಯಾವ ರೀತಿ ಇವತ್ತು ಬೇಟೆ ಆಗುತ್ತೆ ಅಂತ ಕಾಯ್ದು ನೋಡೋಣ. ಎಲ್ಲರೂ ನನ್ನ ಒಂದು ವಿಡಿಯೋವನ್ನು ಕೊನೆ ತನಕ ನೋಡಿ ನೋಡಿ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ ಫ್ರೆಂಡ್ಸ್? ನೋಡಿ, ಇವತ್ತು ನಾನು ರಾಡನ್ನು ತಂದಿದ್ದೇನೆ. ಮೂರು ರಾಡನ್ನು ಇವತ್ತು ನನ್ನ ಜೊತೆಗೆ ತಂದಿದ್ದೇನೆ. ಒಂದು ಅಬು ಗರಾಸಿಯಾ ಟೂರ್ನಮೆಂಟ್ ಅಂತ. ಅಬು ಗರಾಸಿಯಾ ಟೂರ್ನಮೆಂಟ್ ಒಂದು ಒಳ್ಳೆಯ ರಾಡು ದೋಸ್ತ್ ಫ್ರೆಂಡ್ಸ್. ಮತ್ತು ಅದ್ರ ಜೊತೆಗೇ ಇನ್ನೂ ಎರಡು ರಾಡ್ ತಂದಿದ್ದೇನೆ. ಯಾಕಂದರೆ ಆಡೋ ಟೈಮಿಗೆ, ಅಂದರೆ ಫಿಶಿಂಗ್ ಮಾಡೋ ಟೈಮಿಗೆ ಯಾವುದೋ ರಾಡ್ ಪಟ್ನದು ಮುರಿದೋದ್ರೆ ಯಾರೂ ಕೊಡೋಂಗಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ನನ್ನ ಜೊತೆಯಲ್ಲಿ ಎರಡು ಇಲ್ಲ ಮೂರು ರಾಡ್ಗಳನ್ನು ತರ್ತೀನಿ. ಅದ್ರ ಜೊತೆಗೆ ಮೂರು ಬೈಟ್ ಕಾಸ್ಟಿಂಗ್ ಮತ್ತು ಒಂದು ಸ್ಪಿನ್ನಿಂಗ್, ಈ ಎಲ್ಲ ಸೆಟಪ್ ನಾನು ಆಡ್ತೀನಿ ಇಲ್ಲಿ. ಯಾಕಂದರೆ ಮೀನು ಮೀನದ ಬ್ಯಾಟಿಗೆ ಬಂದೀವಿ ಅಂತಂದರೆ ಅದ್ರ ಜೊತೆಗೆ ಒಂದು ಎರಡು ಮೂರು ಸೆಟ್ ಇರಲೇಬೇಕು. ಬಂದಿರುವಂಥ ನನ್ನ ಜೊತೆಗೆ ಬಂದಿರುವಂಥ ಫ್ರೆಂಡ್ಸ್ ಕೂಡ ಕೊಡ್ಲಿಕ್ಕೆ ಹಿಂಜರಿತಾರೆ, ಯಾಕಂದರೆ ಅವರಿಗೂ ಬೇಕಾಗಿರ್ತಲ್ಲ. ಸರಿ, ನಾನು ಇನ್ನೂ ಎರಡು ನೋಡ್ತೀನಿ. ಇದು ಸ್ನೇಕ್ ಹೆಡ್ ಹಂಟರ್ ಅಂತ. ಇದೂ ಒಳ್ಳೆಯ ರಾಡ್ ಫ್ರೆಂಡ್ಸ್. ये स्नेक हेड हंटर रॉड है दोस्तों, ये भी बहुत अच्छा रॉड है. ಮತ್ತು ಮೂರನೇ ರಾಡ್ ಟರ್ಮಿನೇಟರ್ ಅಂತ. ನಾನು ಇವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ, ಯಾಕಂದರೆ ನನ್ನ ಫ್ರೆಂಡ್ಸ್ಗಳು ಕನ್ನಡದಲ್ಲಿ ಮಾಡಿ ಮಹಮೂದ್ ಶಾ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ನಾನು ಹಿಂದಿಯಲ್ಲೂ ಕೂಡ ಮಾತಾಡ್ತೀನಿ. ಹಿಂದಿಯಲ್ಲಿ ಕೂಡ ನನ್ನ ಫ್ರೆಂಡ್ಸ್ ಮಾಡು ಅಂತ ಹೇಳ್ತಿದ್ದಾರೆ, ಪರವಾಗಿಲ್ಲ ಫ್ರೆಂಡ್ಸ್. ಇದು ನೋಡಿ ಟರ್ಮಿನೇಟರ್ ರಾಡ್ ಅಂತ, ಫಿಶರ್ಸ್ ಕಿಂಗ್ದು ಟರ್ಮಿನೇಟರ್ ರಾಡ್. ಸರಿ ಫ್ರೆಂಡ್ಸ್, ನೋಡಿ ಯಾವ ರೀತಿ ರಾಡನ್ನು ಕಾಂಬಿನೇಷನ್ ಸೆಟಪನ್ನು ಮಾಡಬೇಕಂತ ನಾನು ತೋರಿಸ್ತಾ ಇದ್ದೀನಿ, ಯಾವ ರೀತಿ ಮಾಡಬೇಕಂತ. ನೋಡಿ, ಫಸ್ಟಿಗೆ ರೀಲ್ ಸೀಟ್ನಲ್ಲಿ ರೀಲನ್ನು ಫಿಕ್ಸ್ ಮಾಡಿದ ಮೇಲೆ ಇದು ಲಾಕ್ ನಟ್ ಇರುತ್ತೆ. ಈ ಲಾಕ್ ನಟನ್ನು ಏನು ಮಾಡಬೇಕು, ಟೈಟ್ ಮಾಡಬೇಕು. ಟೈಟ್ ಮಾಡಿದ ನಂತರ ಇದು ಹ್ಯಾಂಡಲ್ ನಟ್ ಇರುತ್ತೆ, ಹ್ಯಾಂಡಲ್ ಸ್ಕ್ರೂ ನಟ್ಟು, ಇದನ್ನು ಕೂಡ ಟೈಟ್ ಮಾಡಬೇಕು.
ಇದು ಟೈಟ್ ಮಾಡಿದ ಮೇಲೆ ನಿಮಗೆ ಇದು ಎರಡೂ ಸೈಡ್ ಕೂಡ್ಸ್ಲಿಕ್ಕೆ ಬರ್ತದೆ. ಒಂದು ರೈಟ್ ಸೈಡ್ನೂ ಆಗ್ಬೋದು, ಲೆಫ್ಟ್ ಸೈಡ್ನೂ ಆಗ್ಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ರೀತಿ ನೀವು ಮಾಡ್ಕೋಬೇಕು, ಸರಿನಾ? ಆಮೇಲೆ ನೋಡಿ ಫ್ರೆಂಡ್ಸ್, ಈ ರೀತಿ ನಾವು ಲೈನನ್ನು ಹೊರಗೆ ತೆಗೆದು ಇದಕ್ಕೆ ಗೈಡ್ಸ್ ಅಂತೀವಿ ಕನ್ನಡದಲ್ಲಿ, ಇದು ಇಂಗ್ಲೀಷ್ನಲ್ಲಿ ಗೈಡ್ಸ್ ಅಂತೀವಿ. ಈ ಗೈಡ್ಸ್ನೊಳಗೆ ಪೋಣಿಸ್ತಾ ಹೋಗ್ಬೇಕು, ನಾವು ಪೋಣಿಸ್ಕೊತಾ ಹೋಗ್ಬೇಕು. ನೋಡಿ ಈ ರೀತಿ ಕಾಣಿಸ್ತೋ ನೋಡಿ, ಈ ರೀತಿ ಎಲ್ಲ ಗೈಡ್ಸ್ನಲ್ಲಿ ಹಾಕ್ತಾ ನಾನು ಮುಂದಕ್ಕೆ ಒಯ್ಬೇಕು ನಾವು. ನನ್ನ ವಿಡಿಯೋವನ್ನು ನಾನು ಪ್ರತಿ ಸಲ ಈ ರೀತಿ ಫಸ್ಟ್ಲಿಂದ ತೋರಿಸ್ತೀನಿ. ಯಾಕಂದರೆ ಕೆಲವೊಬ್ಬರು ಫಸ್ಟ್ಲಿಂದ ಆಡೋರು ಇರ್ತಾರೆ, ಕೆಲವೊಬ್ಬರು ಹೊಸಬರು ಇರ್ತಾರೆ. ಅವ್ರ ಸಲುವಾಗಿ ನಾನು ಫಸ್ಟ್ಲಿಂದ ಸೆಟಪ್ ಯಾವ ರೀತಿ ಮಾಡ್ಬೇಕಂತ ಪ್ರತಿಯೊಂದು ವೀಡಿಯೋಲಿ ತೋರಿಸ್ತೀನಿ. ದಯವಿಟ್ಟು ಮುಂದೆ ನೋಡಿರುವಂಥ ವೀಡಿಯೋಗಳನ್ನು ಯಾರು ನೋಡಿರ್ತಾರೆ ಅವರು ಸ್ವಲ್ಪ ತಪ್ಪು ತಿಳ್ಕೊಬೇಡಿ, ಬರೇ ಮಾತಾಡ್ತಾರೆ, ಬರೇ ತೋರಿಸಿದ್ದೆ ತೋರಿಸ್ತಾರೆ ಅಂತ ಹೇಳಬೇಡಿ. देखिए, बिगनर्स के वास्ते समझने बोल के मैं स्टार्टिंग से रॉड और रील कैसा सेटअप करते बताता हूँ। जो बिगनर बिगनर्स के लिए है वो, जो प्रो एंगलर्स है, जो सीख चुके हैं वो प्लीज़ गुस्से में मत आइए, क्योंकि मैं वीडियो बनाने का मकसद क्या है बोले तो हर कोई फिशिंग सेटअप को सही तरीके से सेटअप करना। बाद लोग पूछते हैं कैसा सेट करना है क्या नहीं बोल को, तो इसीलिए मैं वीडियो में बताते रहता हूँ। ನೋಡಿ ಫ್ರೆಂಡ್ಸ್, ಇದನ್ನು ಈ ರೀತಿ ಪೋಣಿಸ್ಕೊಂಡ ಮೇಲೆ ಈ ಥರ ಲೂರ್ನ ಫಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಪ್ಲಾಪ್ ಪ್ಲಾಪ್ ಫ್ಲೈ ಅಂತವೆ. ಇದು ಒಂದು ಟಾಪ್ ವಾಟರ್ ಲ್ಯೂರ್ ಅಂತೀವಿ. ये पानी के ऊपर चलने वाला मछली है, टॉप वाटर लूर है। ये आवाज़ करते हुए पानी को उछालते हुए आता है दोस्तों. ಇದಕ್ಕೆ ನಾವು ಪ್ಲಾಪ್ ಪ್ಲಾಪ್ ಫ್ಲೈ ಅಂತ ಹೆಸರು ಇದಕ್ಕೆ. ಇದು ಟಾಪ್ ವಾಟರ್ ಲ್ಯೂರ್ ಅಂದರೆ ನೀರಿನ ಮೇಲೆ ಬರೋ, ನೀರಿನ ಮೇಲೆ ಆ್ಯಕ್ಷನ್ ಮಾಡ್ಕೊತ, ಅಂದರೆ ಆವಾಜ್ ಮಾಡ್ಕೊತ ಬರುವಂಥ ಇದು ಲೂರ್, ಅಂದರೆ ಮೀನು ಹಿಡಿಯುವ ಉಪಕರಣ. ಇದಕ್ಕೆ ನಾವು ಪ್ಲಾಪ್ ಪ್ಲಾಪ್ ಫ್ಲೈ ಅಂತೀವಿ. ಇದನ್ನು ಕೂಡ ಮೀನು ಹಿಡಲಿಕ್ಕೆ ಉಪಯೋಗ ಮಾಡ್ತಾರೆ. ಈ ರೀತಿ ನೋಡ್ರಿ, ಬ್ಲೇಡನ್ನು ತಿರುಗುತ್ತೆ, ಟರ್ಬೈನ್ ಅಂತೀವಿ, ಬ್ಲೇಡ್ ಅಂತೀವಿ, ಸರಿನಾ? ಓಕೆ ನೋಡಿ, ಈಗ ಸೆಟಪ್ ಆಯಿತು.